ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಕರ್ನಾಟಕದ ಭೂಗೋಳಶಾಸ್ತ್ರ ಮತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಿಗೆ ಇರ್ತಕ್ಕಂಥ ಬಿರುದುಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಮಾಹಿತಿ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ಕರ್ನಾಟಕದ ಭೂಗೋಳಶಾಸ್ತ್ರ. ನಾವು ಕರ್ನಾಟಕದ ಮ್ಯಾಪ್ ಮೂಲಕ ತಿಳ್ಕೊಂಡ್ರೆ ಹೆಚ್ಚು ನೆನಪಿನಲ್ಲಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಮ್ಯಾಪ್ ಮೂಲಕ ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಕರ್ನಾಟಕದ ವಿಸ್ತೀರ್ಣ 1,91,791 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದೈತಿ. ವಿಸ್ತೀರ್ಣವನ್ನು ಯಾವಾಗಲೂ ಚದರಮಾನಗಳಲ್ಲಿ ಅಳೀತಾರೆ, ಹಾಗಾಗಿ ಚದರ ಕಿಲೋಮೀಟರ್ ಅಂತಲೇ ಹೇಳಬೇಕು. ಭಾರತದಲ್ಲಿ ಆರನೇ ಅತಿ ದೊಡ್ಡ ರಾಜ್ಯ ನಮ್ಮ ಕರ್ನಾಟಕವು. ಭಾರತ ದೇಶದಲ್ಲಿ ಎಷ್ಟನೇ ದೊಡ್ಡ ರಾಜ್ಯ ಅಂದ್ರೆ ಆರನೇ ದೊಡ್ಡ ರಾಜ್ಯ. ಎಷ್ಟು ಭೂಪ್ರದೇಶವನ್ನು ಹೊಂದೈತಿ ಶೇಕಡ ಅಂದ್ರೆ 5.83% ಭೂಪ್ರದೇಶವನ್ನು ಹೊಂದೈತಿ. ಆರನೇ ದೊಡ್ಡ ರಾಜ್ಯವಾಗಿದೆ. ಜನಸಂಖ್ಯೆಯಲ್ಲಿ ಏಳನೇ ದೊಡ್ಡ ರಾಜ್ಯವಾಗಿದೆ. ಜನಸಂಖ್ಯೆ ಎಷ್ಟು ಪರ್ಸೆಂಟೇಜ್ ಐತಪ್ಪ ಅಂದ್ರೆ 5.04% ಜನಸಂಖ್ಯೆ ಐತಿ. ಪ್ರಪಂಚದಲ್ಲಿ ಅಥವಾ ಇಡೀ ಗೋಳಾರ್ಧದಲ್ಲಿ ನಮ್ಮ ಕರ್ನಾಟಕವು ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ಕಂಡು ಬರ್ತೈತ್ರಿ. ನೆಕ್ಸ್ಟ್, ಭಾರತದಲ್ಲಿ ಕರ್ನಾಟಕವು ದಕ್ಷಿಣ ಭಾಗದ ನೈಋತ್ಯ ದಿಕ್ಕಿನಲ್ಲಿ ಕಂಡುಬರುತ್ತದೆ. ಭಾರತ ದೇಶದಲ್ಲಿ ನಮ್ಮ ಕರ್ನಾಟಕ ಎಲ್ಲಿ ಕಂಡು ಬರ್ತದೆ? ದಕ್ಷಿಣ ಭಾಗದ ನೈಋತ್ಯ ದಿಕ್ಕಿನಲ್ಲಿ ಕಂಡು ಬರ್ತೈತಿ. ಹಾಗಾದರೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ತುದಿಗಳನ್ನ ತಿಳ್ಕೊಳ್ಳೋಣ. ಉತ್ತರದ ತುದಿ ಬೀದರ್ ಜಿಲ್ಲೆಯ ಔರಾದ ತಾಲೂಕಿನ ಮುಖೇಡ ಗ್ರಾಮ. ದಕ್ಷಿಣದ ತುದಿ ಚಾಮರಾಜನಗರ ಜಿಲ್ಲೆಯ ಗುಂಡ್ಲಪೇಟೆ ತಾಲೂಕಿನ ಮೋಯರ್ ಹಳ್ಳಿ, ಅದಕ್ಕೆ ಮೋಯರ್ ನದಿನೂ ಹರಿತೈತ್ರಿ ಅಲ್ಲಿ. ನೆಕ್ಸ್ಟ್ ಪೂರ್ವದ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು, ಪಶ್ಚಿಮದ ತುದಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಅಕ್ಷಾಂಶ ಮತ್ತು ರೇಖಾಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಅಕ್ಷಾಂಶ ರೇಖಾಂಶದ ಮೇಲೂ ಕೂಡ ಕ್ವಶನ್ ಬರ್ತಾವು ನೋಡ್ರಿ. 18.45 ಡಿಗ್ರಿ ಉತ್ತರ ಅಕ್ಷಾಂಶದಿಂದ ಹಿಡಿದು 11.31 ಡಿಗ್ರಿ ಉತ್ತರ ಅಕ್ಷಾಂಶ, 18.45 ಡಿಗ್ರಿ ಉತ್ತರ ಅಕ್ಷಾಂಶದಿಂದ 11.31 ಡಿಗ್ರಿ ಉತ್ತರ ಅಕ್ಷಾಂಶದವರೆಗೂ ನಮ್ಮ ಕರ್ನಾಟಕ ಐತಿ. ಯಾಕೆ ಉತ್ತರ ಅಕ್ಷಾಂಶನ ಅನ್ಬೇಕು, ಯಾಕೆ ಪೂರ್ವ ರೇಖಾಂಶನೇ ಅನ್ಬೇಕಪ್ಪ ಅಂದ್ರೆ ಉತ್ತರ ಗೋಳಾರ್ಧದ ಪೂರ್ವ ಭಾಗದಲ್ಲಿ ನಮ್ಮ ಕರ್ನಾಟಕ ಕಂಡು ಬರೋದ್ರಿಂದ ಉತ್ತರ ಅಕ್ಷಾಂಶ ಅಂತ ಹೇಳಬೇಕು, ಪೂರ್ವ ರೇಖಾಂಶ ಅಂತ ಕರಿಬೇಕು. ಹಾಗಾದ್ರೆ ಈಗ ರೇಖಾಂಶಗಳನ್ನು ನೋಡೋಣ. 74.12 ಡಿಗ್ರಿ ಪೂರ್ವ ರೇಖಾಂಶದಿಂದ 78.40 ಡಿಗ್ರಿ ಪೂರ್ವ ರೇಖಾಂಶದವರೆಗೂ ಐತ್ರಿ. 74.12 ಡಿಗ್ರಿ ಪೂರ್ವ ರೇಖಾಂಶದಿಂದ 78.40 ಡಿಗ್ರಿ ಪೂರ್ವ ರೇಖಾಂಶದವರೆಗೂ ನಮ್ಮ ಕರ್ನಾಟಕವು ಐತ್ರಿ. ರೇಖಾಂಶ ಅಕ್ಷಾಂಶಗಳು ಗೊತ್ತಾದವು. ಒಟ್ಟು ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳದಾವ್ರಿ? 31 ಜಿಲ್ಲೆಗಳದಾವು. 31ನೇ ಜಿಲ್ಲೆ ಯಾವುದು? ವಿಜಯನಗರ ಜಿಲ್ಲೆ. ಈ ಒಂದು ವಿಜಯನಗರ ಜಿಲ್ಲೆಯಲ್ಲಿ 6 ತಾಲೂಕುಗಳದಾವು. ನೆಕ್ಸ್ಟ್ ಕರಾವಳಿ ಪ್ರದೇಶವನ್ನು ನೋಡೋಣ. ಕರ್ನಾಟಕದ ಕರಾವಳಿಯ ಉದ್ದ 320 ಕಿಲೋಮೀಟರ್. ಕರಾವಳಿ ಯಾವ್ಯಾವ ಜಿಲ್ಲೆಗಳಲ್ಲಿ ಹರಡೈತ್ರಿ? ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆ. ಕರ್ನಾಟಕದ 3 ಕರಾವಳಿಯ ಜಿಲ್ಲೆಗಳು ಯಾವಪ್ಪ ಅಂದ್ರೆ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ. ಇದನ್ನ ಎಕ್ಸಾಮಲ್ಲಿ ಭಾಳ ಸಲ ಕೇಳ್ಯಾರ್ರಿ, ಹಂಗಾಗಿ ಹೇಳಾಕತ್ತೀನಿ.
ಉತ್ತರ ಕನ್ನಡ ಜಿಲ್ಲೆ 160 ಕಿಲೋಮೀಟ್ರ್ ಐತಿ. ಉಡುಪಿ 98 ಕಿಲೋಮೀಟ್ರ್ ಐತಿ. ದಕ್ಷಿಣ ಕನ್ನಡ ಜಿಲ್ಲೆ 62 ಕಿಲೋಮೀಟ್ರ್ ಐತ್ರಿ. ದಕ್ಷಿಣ ಕನ್ನಡ ಜಿಲ್ಲೆ 62 ಕಿಲೋಮೀಟ್ರ್ ಐತಿ. ಹಾಗಾದರೆ ಕರಾವಳಿಗೆ ಏನಂತ ಕರೀತಾರೆ? ಕರ್ನಾಟಕದ ಕರಾವಳಿಗೆ ಕೆನರಾ ತೀರ ಅಂತಾರೆ ಮತ್ತು ಮ್ಯಾಕ್ರಲ್ ತೀರ ಅಂತ ಕರೀತಾರೆ. ಮ್ಯಾಕ್ರಲ್ ತೀರ ಅಂತ ಯಾಕೆ ಕರೆದ್ರು? ಕರ್ನಾಟಕದ ಕರಾವಳಿಯ ಮೂಲಕ ಅತಿ ಹೆಚ್ಚು ಮ್ಯಾಕ್ರಲ್ ತಳಿಯ ಮೀನುಗಳನ್ನು ನಾವು ರಫ್ತು ಮಾಡ್ತೀವಂತ್ರಿ. ಅದಕ್ಕೋಸ್ಕರ ಮ್ಯಾಕ್ರಲ್ ತೀರ ಅಂತ ಹೆಸರು ಬಂತು. ನೆಕ್ಸ್ಟ್, ಕರ್ನಾಟಕವು ಉತ್ತರ ದಕ್ಷಿಣವಾಗಿ 750 ಕಿಲೋಮೀಟರ್ ಹಬ್ಬಿದೆ. ಪೂರ್ವ ಪಶ್ಚಿಮವಾಗಿ 400 ಕಿಲೋಮೀಟರ್ ಹಬ್ಬಿದೆ. ಉತ್ತರ ದಕ್ಷಿಣ ಎಷ್ಟು, ಪೂರ್ವ ಪಶ್ಚಿಮ ಎಷ್ಟು ಅಂತ ನೆನಪಿರ್ಬೇಕ್ರಿ ನಿಮಗೆ. ನೆಕ್ಸ್ಟ್, ಕರ್ನಾಟಕದ ಜಿಲ್ಲೆಗಳ ಬಿರುದುಗಳು. ಬೀದರ್ ಜಿಲ್ಲೆ ಕರ್ನಾಟಕದ ಕಿರೀಟ ಅಂತಾರ, ಸೂಫಿ ಸಂತರ ನಾಡು ಅಂತಾರ, ಕ್ರೋನ್ ಆಫ್ ಕರ್ನಾಟಕ ಅಂತ ಕರಿತೀವಿ. ನೆಕ್ಸ್ಟ್ ಕಲಬುರ್ಗಿ ಅಥವಾ ಗುಲ್ಬರ್ಗ ಅಂತ ಕರಿತಿದ್ರು, ಈಗ ಕಲಬುರ್ಗಿ ಅಂತೀವಿ. ಕಲಬುರ್ಗಿಯನ್ನು ತೊಗರಿಯ ಕಣಜ ಅಂತಾರ. ಯಾದಗಿರಿಯನ್ನು ಗಿರಿಗಳ ನಾಡು ಅಂತಾರ. ರಾಯಚೂರನ್ನು ಬಿಸಿಲ ನಾಡು ಅಂತ ಕರೀತಾರ. ವಿಜಯಪುರವನ್ನು ಗುಮ್ಮಟ ನಗರಿ ಅಂತಾರ. ಜಗತ್ತಿನಲ್ಲೇ ಎರಡನೇ ಅತಿ ದೊಡ್ಡ ಗುಮ್ಮಟ ಮತ್ತು ಭಾರತದಲ್ಲೇ ಅತ್ಯಂತ ದೊಡ್ಡ ಗುಮ್ಮಟ ಬಿಜಾಪುರದ ಗೋಳಗುಮ್ಮಟ ಬಿಜಾಪುರದೊಳಗೈತ್ರಿ. ಇದನ್ನು ವಿಜಯಪುರದ ಆದಿಲ್ ಶಾಹಿಗಳು ನಿರ್ಮಾಣ ಮಾಡಿದರು. ಈ ಗೋಳಗುಮ್ಮಟವು ಜಗತ್ತಿನಲ್ಲೇ ಎರಡನೇ ಅತಿ ದೊಡ್ಡ ಗುಮ್ಮಟವಾಗಿದೆ, ಭಾರತದಲ್ಲಿ ಅತ್ಯಂತ ದೊಡ್ಡ ಗುಮ್ಮಟವಾಗಿದೆ. ಆದ್ದರಿಂದ ವಿಜಯಪುರವನ್ನು ಗುಮ್ಮಟ ನಗರಿ ಎನ್ನುವರು. ಬಾಗಲಕೋಟೆ ಚಾಲುಕ್ಯರ ನಾಡು ಅಂತ ಕರೀತಾರ, ಕೋಟೆಗಳ ನಾಡು ಅಂತ ಕೂಡ ಕರೀತಾರ. ಕೊಪ್ಪಳವನ್ನು ಭತ್ತದ ಕಣಜ ಅಂತ ಕರಿತೀವಿ. ಬೆಳಗಾವಿಯನ್ನು ಕುಂದಾನಗರಿ ಅಂತೀವಿ. ಹಾಗೆ ಸಕ್ಕರೆಯ ಜಿಲ್ಲೆ ಅಂತ ಕೂಡ ಕರಿತೀವಿ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಬಾವಿಗಳಿರುವುದು ಬೆಳಗಾವದಲ್ಲಿ. ಪ್ರತಿಯೊಂದು ಮನೆಗೂ ಬಾವಿಗಳಿದಾವ್ರಿ ಅಲ್ಲಿ. ನೆಕ್ಸ್ಟ್ ಗದಗ್ ಮುದ್ರಣಾಲಯಗಳ ಕಾಶಿ ಅಂತಾರ, ಮುದ್ರಣ ನಗರ ಅಂತ ಕರೀತಾರ. ಬಳ್ಳಾರಿಯನ್ನು ಗಣಿಗಳ ನಾಡು ಅಂತಾರ, ಗಣಿ ದಣಿಗಳ ನಾಡು ಅಂತ ಕೂಡ ಕರೀತಾರ. ಅಲ್ಲಿ ಹೆಚ್ಚು ಗಣಿಗಾರಿಕೆ ನಡಿತೈತ್ರಿ. ಹಾವೇರಿ ಜಿಲ್ಲೆಯನ್ನು ಯಾಲಕ್ಕಿ ನಗರಿ ಅಂತ ಕರೀತಾರ, ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಯಾಲಕ್ಕಿಯನ್ನು ಬೆಳೀತಾರ. ಉತ್ತರ ಕನ್ನಡ ಜಿಲ್ಲೆಯನ್ನು ಅರಣ್ಯಗಳ ನಾಡು ಅಂತ ಕರೀತಾರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಇರುವುದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ. ನೆಕ್ಸ್ಟ್ ಶಿವಮೊಗ್ಗವನ್ನು ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೀತಾರ. ದಾವಣಗೆರೆಯನ್ನು ಬೆಣ್ಣೆ ನಗರಿ ಅಂತ ಕರೀತಾರ. ಚಿತ್ರದುರ್ಗವನ್ನು ಕೋಟೆಗಳ ನಾಡು ಅಂತ ಕರೀತಾರ, ಕೋಟೆ ನಾಡು ಅಂತಾರ. ತುಮಕೂರನ್ನು ಕಲ್ಪತರು ನಾಡು ಅಂತಾರ, ಅಲ್ಲಿ ತೆಂಗಿನಕಾಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೀತಾರ. ಉಡುಪಿಯನ್ನು ಕೃಷ್ಣನ ನಗರಿ ಅಂತ ಕರೀತಾರ. ಚಿಕ್ಕಮಗಳೂರನ್ನ ಕಾಫಿ ನಾಡು ಅಂತಾರ. ಬಾಬಾ ಬುಡನ್ ಎಂಬ ಸೂಫಿ ಸಂತನು ಮೊಟ್ಟ ಮೊದಲ ಬಾರಿಗೆ ಕಾಫಿ ಬೀಜಗಳನ್ನು ತಂದು ಚಿಕ್ಕಮಗಳೂರಿನ ಬೆಟ್ಟಗಳ ಪ್ರದೇಶದೊಳಗೆ ಬಿತ್ತನೆಯನ್ನು ಮಾಡ್ತಾನಂತ್ರಿ. ಅದಾದ ನಂತರ ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಫಿಯನ್ನು ಬೆಳೀತಾರೆ. ಹಾಗೆ ಕಾಫಿ ಸಂಶೋಧನಾ ಕೇಂದ್ರಗಳದಾವ್ರಿ. ಚಿಕ್ಕಮಗಳೂರಿನಲ್ಲಿ ಅತಿ ಹೆಚ್ಚು ಕಾಫಿ ಸಂಶೋಧನಾ ಕೇಂದ್ರಗಳದಾವ. ಹಾಗಾಗಿ ಚಿಕ್ಕಮಗಳೂರನ್ನ ಕಾಫಿ ನಾಡು ಅಂತಾರ. ಅತಿ ಹೆಚ್ಚು ಕಾಫಿಯನ್ನು ಚಿಕ್ಕಮಗಳೂರನ್ನ ಬೆಳೀತಾರೆ. ನೆಕ್ಸ್ಟ್ ಮಂಗಳೂರನ್ನು ಬಂದರುಗಳ ನಗರಿ ಅಂತ ಕರೀತಾರೆ. ಇಲ್ಲಿ ಬಂದರುಗಳು ಜಾಸ್ತಿ ಅದಾವ್ರಿ. ಹಾಸನವನ್ನು ಬಡವರ ಊಟಿ ಅಂತ ಕರೀತಾರೆ. ನೆಕ್ಸ್ಟ್ ಕೋಲಾರವನ್ನು ಚಿನ್ನದ ನಾಡು ಅಂತಾರ, ಬೆಂಗಳೂರನ್ನು ಉದ್ಯಾನ ನಗರಿ ಅಂತಾರ, ಸಿಲಿಕಾನ್ ಸಿಟಿ, ಸಿಲಿಕಾನ್ ವ್ಯಾಲಿ ಎಂದು ಕೂಡ ಕರೆಯುತ್ತಾರೆ. ರಾಮನಗರವನ್ನು ರೇಷ್ಮೆ ನಾಡು ಅಂತಾರ, ಬೊಂಬೆ ನಾಡು ಅಂತ ಕರೀತಾರ. ರಾಮನಗರದಲ್ಲಿ ಅಂತಾರಾಷ್ಟ್ರೀಯ ರೇಷ್ಮೆ ಮಾರುಕಟ್ಟೆ ಐತ್ರಿ. ನೋಡ್ರಿ, ನಮ್ಮ ಕರ್ನಾಟಕ ರಾಜ್ಯದ ರಾಮನಗರ ಜಿಲ್ಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ರೇಷ್ಮೆ ಮಾರುಕಟ್ಟೆ ಐತಿ. ನೆಕ್ಸ್ಟ್ ಮಂಡ್ಯವನ್ನು ಸಕ್ಕರೆಯ ನಾಡು ಅಂತ ಕರೀತಾರ. ಬೆಳಗಾವಿ ಸಕ್ಕರೆಯ ಜಿಲ್ಲೆ ಆದ್ರೆ ಮಂಡ್ಯ ಸಕ್ಕರೆಯ ನಾಡು. ನೆಕ್ಸ್ಟ್ ಚಾಮರಾಜನಗರವನ್ನು ರೇಷ್ಮೆ ಸೀರೆಗಳ ನಾಡು ಅಂತ ಕರೀತಾರ. ಚಾಮರಾಜನಗರವು ಕರ್ನಾಟಕದ ದಕ್ಷಿಣದ ತುದಿಯಾಗಿದೆ. ಮೈಸೂರನ್ನು ಸಾಂಸ್ಕೃತಿಕ ನಗರಿ ಅಂತ ಕರೀತಾರ. ಮಡಿಕೇರಿಯನ್ನು ಮಂಜಿನ ನಗರಿ ಅಂತ ಕರೀತಾರ. ಇದಿಷ್ಟು ಕರ್ನಾಟಕದ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯಾಗಿದೆ. Thanks for watching. ಧನ್ಯವಾದಗಳು.